ಸ್ನೇಹ ಸಂಗಮ ವಿವಿಧೋದ್ದೇಶ ಸೇವಾ ಸಂಘ ಕಲಬುರಗಿಯ ವತಿಯಿಂದ ಕಲಬುರಗಿ ನಗರದ ಶಹಾಬಜಾರ್ ಬಡಾವಣೆಯಲ್ಲಿ ಇರುವ ಆರಾಧನಾ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ಇಂದು ಗೌರವ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು.
ತಲೆ ತಗ್ಗಿಸಿ ನಿಮ್ಮ ಕೆಲಸ ನೀವು ಮಾಡಿದರೆ ಅದರ ಪ್ರತಿಫಲ ನಿಮ್ಮನ್ನು ತಲೆ ಎತ್ತುವಂತೆ ಮಾಡುತ್ತದೆ ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಢಗೆ ಅವರು ಹೇಳಿದ್ದಾರೆ. ಅವರು ಕಲಬುರಗಿ ನಗರದ ಶಹಾಬಜಾರ್ನಲ್ಲಿ ಇರುವ ಆರಾಧನಾ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ಸ್ನೇಹ ಸಂಗಮ ವಿವಿಧೋದ್ದೇಶ ಸೇವಾ ಸಂಘ ಹಾಗೂ ಆರಾಧನಾ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಗೌರವ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಮಾತನಾಡುತ್ತಾ, ಶ್ರಮದ ಹಾದಿಯಲ್ಲಿ ಯಾವತ್ತೂ ಮೌನವಾಗಿರಬೇಕು. ಏಕೆಂದರೆ ಎಲ್ಲಿ ಪ್ರಯತ್ನದ ಎತ್ತರ ಹೆಚ್ಚಾಗುತ್ತದೆ, ಅಲ್ಲಿ ಅದೃಷ್ಟವು ತಾನೇ ತಲೆಬಾಗುತ್ತದೆ. ನೆಮ್ಮದಿ ಬೇಕೆಂದರೆ ಹುಡುಕಲೇಬೇಕು ಮೊದಲು ಮನದೊಳಗೆ, ನಂತರ ಜಗದೊಳಗೆ. ಅಂದಾಗ ಮಾತ್ರ ಸಂತೃಪ್ತಿ ಜೀವನ ನಮ್ಮದಾಗುತ್ತದೆ. ವಿದ್ಯಾರ್ಥಿಗಳು ತಾಳ್ಮೆಯಿಂದ ಆತ್ಮಸ್ಥೈರ್ಯದೊಂದಿಗೆ ಸತತ ಪ್ರಯತ್ನ ಮಾಡಿದರೆ ಜೀವನದಲ್ಲಿ ಗೆಲುವು ನಿಮ್ಮದಾಗುತ್ತದೆ. ಸಮಾಜದಲ್ಲಿ ಸನ್ಮಾನಿಸಿಕೊಳ್ಳಬೇಕಾದರೆ ಮೊದಲು ನಾವು ಅನುಮಾನ ಹಾಗೂ ಅವಮಾನದ ಮೆಟ್ಟಿಲು ಹತ್ತಲೇಬೇಕು. ಅಂದಾಗ ಮಾತ್ರ ಸನ್ಮಾನ ದೊರೆಯುತ್ತದೆ. ಎಲೆಮರೆಕಾಯಿಯಂತೆ ಸಮಾಜ ಸೇವೆ ಮಾಡುತ್ತಿರುವ ಹಲವಾರು ಜನರನ್ನು ಸಮಾಜಕ್ಕೆ ಪರಿಚಯ ಮಾಡುತ್ತಿರುವ ಸಂಘದ ಕಾರ್ಯ ಶ್ಲಾಘನೀಯ ಎಂದು ಮಾರ್ಮಿಕವಾಗಿ ನುಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷರಾದ ನ್ಯಾಯವಾದಿ Hanamantaray S Attur ಅವರು ಮಾತನಾಡುತ್ತಾ, ಸನ್ಮಾನಗಳು ಮುಂದಿನ ಸಮಾಜ ಸೇವೆಗೆ ಪ್ರೇರಣೆಯಾಗುತ್ತವೆ. ಸಮಾಜ ಸೇವಕರನ್ನು ಹಾಗೂ ಹೋರಾಟಗಾರರನ್ನು, ಕಾಯಕ ಜೀವಿಗಳನ್ನು ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಿಸುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಅಕ್ಷರದೊಂದಿಗೆ ಸಂಸ್ಕಾರಯುತ ಜೀವನ ಸಾಗಿಸಿದ ವಿದ್ಯಾರ್ಥಿ ರಾಷ್ಟ್ರದ ಆಸ್ತಿಯಾಗುತ್ತಾರೆ ಎಂದು ಹೇಳಿದರು. ವೇದಿಕೆಯ ಮೇಲೆ ಗುಲ್ಬರ್ಗಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಗುಪ್ತಲಿಂಗ ಪಾಟೀಲ್, ಕಲಬುರಗಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಬಾಬುರಾವ್ ಯಡ್ರಾಮಿ, ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ, ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಮಹಿಪಾಲರೆಡ್ಡಿ ಮುನ್ನೂರ್, ಆರಾಧನಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಚೇತನ್ ಕುಮಾರ್ ಗಾಂಗಜಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಶಿವರುದ್ರ ಕರಿಕಲ್, ರಘುನಂದನ ಕುಲಕರ್ಣಿ, ನ್ಯಾಯವಾದಿ ಅಂಬಾರಾಯ್ ಪಟ್ಟಣ್ಕರ್, ಶ್ರವಣಕುಮಾರ್ ಮಠ್, ಜಗದೀಶ್ ಸ್ವಾಮಿ, ಶ್ರೀದೇವಿ ಅಟ್ಟೂರ್, ಕುಪೇಂದ್ರ ಬಿರಾದಾರ್, ಜಗದೇವಿ ಪೂಜಾರಿ, ಸಂಗಮೇಶ್ ನಾಗೂರ್, ಶಿವಶರಣಪ್ಪ ಜಾಂಗೆ ಸೇರಿದಂತೆ ಉಪನ್ಯಾಸಕರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕ ಜನರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ ಪುರಸ್ಕೃತರಾದ ಹೈಕೋರ್ಟ್ನ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಡಾಕ್ಟರ್ ಅರ್ಚನಾ ತಿವಾರಿ, ಹೋರಾಟಗಾರರಾದ ಡಾಕ್ಟರ್ ಲಕ್ಷ್ಮಣ ದಸ್ತಿ ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾದ ಸಿದ್ದಲಿಂಗಯ್ಯ ಸ್ವಾಮಿ ಮಲ್ಕೂಡ್, ಶ್ರೀಮಂತ ಚಿತ್ರದ ನಟರಾದ ಕ್ರಾಂತಿ ಅವರನ್ನು ವಿಶೇಷವಾಗಿ ಗೌರವಿಸಲಾಯಿತು. ಸಂಘದ ಸಹ ಕಾರ್ಯದರ್ಶಿ ಮಲ್ಕಾರಿ ಪೂಜಾರಿ ಪ್ರಾರ್ಥಿಸಿದರು. ಕಾಶಿನಾಥ್ ಪಾಟೀಲ್ ಸ್ವಾಗತಿಸಿದರು. ಡಾಕ್ಟರ್ ಅಂಬಾರಾಯ ಹಾಗರಗಿ ನಿರೂಪಿಸಿ ವಂದಿಸಿದರು.
ಸೇವಾ ಸಂಘ ನಾವು ಈ ಕಾಲೇಜಿನಲ್ಲಿ ನಾವು ಯಾಕೆ ಕಾರ್ಯಕ್ರಮ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ ಸ್ವಲ್ಪ ಸಂಕ್ಷಿಪ್ತವಾಗಿ, ಯಾಕಂದ್ರೆ ಸಾಹೇಬರು ಕೂಡ ಇನ್ನು ಬೇರೆ ಬೇರೆ ಕಾರ್ಯಕ್ರಮ, ಹಲವಾರು ಕಾರ್ಯಕ್ರಮಗಳು ಮಧ್ಯದಲ್ಲಿ ಇವತ್ತು ದಿವಸ ಸಾಹೇಬರು ಬಂದ್ರು ಅಂತ. ಯಾಕಂದ್ರೆ ನಾವು ಕಾನೂನಾತ್ಮಕವಾಗಿ ಯಾವ ರೀತಿ ನಾವು ನೋಡ್ಬೇಕು ಅಂತಕ್ಕಂಥದ್ದು, ನಾವು ಕಾನ್ಸೆಪ್ಟ್ ಒಂದು ಪರಿಕಲ್ಪನೆ ನಾವು ಬದಲಾವಣೆ ಮಾಡಿ ನೋಡ್ತೀವಿ, ಒಂದು ಏನ್ ಮಾಡ್ತೀವಿ ಅಂತಕ್ಕಂಥದ್ದು, ಏನೋ ಒಂದು ಮಾಡ್ಬೇಕು, ಗುಲ್ಬರ್ಗ ಕಲಬುರಗಿಯಲ್ಲಿ ಒಂದು ಬದಲಾವಣೆ ಮಾಡ್ಬೇಕು ಅಂತಕ್ಕಂಥ ಉದ್ದೇಶಗಳು ಬಂದಿರ್ತಕ್ಕಂಥ ಶರಣಪ್ಪ ಢಗೆ ಸರ್. ಯಾಕಂದ್ರೆ ಅವರು ಕೂಡ PhD, ಹೌದಾ ಸರ್? PhD, PhD ಅವರು ಕೂಡ ಡಾಕ್ಟರ್. ಹಾಗಾಗಿ ಒಂದು ಬದಲಾವಣೆ ಮಾಡಬೇಕು ಅಂತ ಉದ್ದೇಶ. ಹಾಗಾಗಿ ಅವರಿಗೂ ಕೂಡ ಇವತ್ತು ಕರೆದಿರ್ತಕ್ಕಂಥ ಉದ್ದೇಶ ಇಷ್ಟೇ. ಯಾಕಂದ್ರೆ ನಾವು ಬೇರೆ ಕಡೆ ಎಲ್ಲೋ ರಂಗಮಂದಿರದಲ್ಲೋ ಅಥವಾ ಜನರನ್ನು ಸೇರಿಸಿ ನಾವು ಮಾಡ್ಬೋದಾಗಿತ್ತು. ಇವತ್ತು ದಿವಸ ಇಡೀ ನಮ್ಮ ಭಾರತ ದೇಶ ನಿಮ್ಮೆಲ್ಲ ವಿದ್ಯಾರ್ಥಿಗಳ ಮಧ್ಯೆ, ಯುವಕರ ಮಧ್ಯದಲ್ಲಿ ನಿಂತಿದೆ ಅಂತಕ್ಕಂಥ ಉದ್ದೇಶ ನಾವು ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ನಾವು ಎಲ್ಲ ಊರಿನಲ್ಲಿ ಅವರಿಗೆ ಇವರಿಗೆ ನಾವು ಕರೆದು ಕಾರ್ಯಕ್ರಮ ಅವ್ರ ಮುಂದೆ ನಾವು ಕಾರ್ಯಕ್ರಮ ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಇಲ್ಲಿ ಯಾಕೆ ಮಾಡಿದ ಉದ್ದೇಶ ಒಂದೇ, ನೀವು ಭಾವಿ ಭವಿಷ್ಯದ ಕುಡಿಗಳು. ಇಂತಹ ವ್ಯಕ್ತಿಗಳನ್ನು ನೀವು ಪರಿಚಯ ಮಾಡಿಸೋದ್ರ ಜೊತೆಗೆ ಅವರೆಲ್ಲ ಯಾವ ರೀತಿ ಶ್ರಮಪಟ್ಟು ಮುಂದೆ ಉನ್ನತ ಹುದ್ದೆಗೆ ಹೋಗಿದ್ದಾರೆ. ಯಾಕಂದ್ರೆ ನಮ್ಮ ಇಲ್ಲಿ ಆಳಂದ ತಾಲೂಕಿನ ಖಜೂರಿ ಗ್ರಾಮದವರು ಶರಣಪ್ಪ ಸರ್ ಅವರು, ಖಜೂರಿ ಗ್ರಾಮದವರು ಬಹಳ ಅತಿ ಉನ್ನತ ಮಟ್ಟಕ್ಕ IPS ಹುದ್ದೆಗೆ ಹೋಗಿ ಇವತ್ತು ಸರಳ ಸಜ್ಜನಿಕೆಯಿಂದ ಇವತ್ತು ನಮ್ಮ ನಿಮ್ಮ ಹತ್ರ ಸರಳ ಸಜ್ಜನಿಕೆ, ಬಹಳ ವಿನಮ್ರ ರೀತಿಯಾಗಿ, ಜೊತೆಗೆ ಆಡಳಿತ ಯಾವ ರೀತಿ ನಡೆಸ್ಕೊಂಡು ಹೋಗ್ಬೇಕು, ದೊಡ್ಡ ಹುದ್ದೆಯಲ್ಲಿದ್ರು ಆಡಳಿತ ಯಾವುದೇ ಅಹಂ ಇರದೆ ಇವತ್ತು ಸಣ್ಣ ಸಣ್ಣ ವ್ಯಕ್ತಿಗಳು ಹೋದ್ರು ಕೂಡ ಅವರಿಗೆ ಬಾ ಅಂತ ಕರೆದು ನಿಮ್ದು ಏನ್ ಸಮಸ್ಯೆ ಇಲ್ಲ ಅಂತ ಕೇಳಿ ಬಹಳ ವಿನಂತಿ ಪೂರ್ವಕವಾಗಿ ನಾವು ಎರಡು ಮೂರು ಬಾರಿ ನಾವು ನೋಡಿವಿ. ಹಾಗಾಗಿ ಅವರನ್ನು ಇವತ್ತು ಪರಿಚಯ ಮಾಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ನಿಮಗೆ. ಯಾಕಂದ್ರೆ ಇವತ್ತು ಪರಿಚಯ ಮಾಡಿಸೋದ್ರ ಜೊತೆಗೆ ಇವರೆಲ್ಲ ಮಹಾನ್ ವ್ಯಕ್ತಿಗಳು, ನಮ್ಮ ಹಿರಿಯ ಸಾಹಿತಿಗಳು ಸ್ವಾಮಿ ಕುಲಕರ್ಣಿ ಸರ್ ಬಗ್ಗೆ ಏನ್ ಎಷ್ಟು ಹೇಳಿದ್ರು ಕಡಿಮೆ ಅದ. ಜೊತೆಗೆ ನಮ್ಮ ಗುಪ್ತಲಿಂಗ ಪಾಟೀಲ್ ಹಲವಾರು ಹೋರಾಟಗಳಲ್ಲಿ ಭಾಗವಹಿಸಿದ ಜೊತೆಗೆ ನಮ್ಮ ಇಡೀ ಹೈಕೋರ್ಟ್ ಮತ್ತು ಡಿಸ್ಟ್ರಿಕ್ಟ್ ಕೋರ್ಟ್ನ ಅಧ್ಯಕ್ಷರಾದ ನ್ಯಾಯವಾದಿಗಳ ಸಂಘದ ಜೊತೆಗೆ ಇನ್ನೋರ್ವ ಮಹಿಪಾಲ್ ರೆಡ್ಡಿ ಸರ್ ಅವರು ಯಾವಾಗಲೂ ಚಿತ್ರ ನಟರ ಜೊತೆಗೆ, ಚಿತ್ರ ಮಾಡೋದ್ರ ಜೊತೆಗೆ ಯಾವಾಗಲೂ ಕ್ರಿಯೆ ಚಟುವಟಿಕೆ ಇರ್ತಕ್ಕಂಥವ್ರು ನಮ್ಮ ಮಾರ್ಗದರ್ಶಕರು ಮಹಿಪಾಲ್ ರೆಡ್ಡಿ ಸರ್ ಸಹಿತ ನಿಮ್ಗೆ ಪರಿಚಯ ಮಾಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಆರ್ತಿ ತಿವಾರಿ ಮಾಡುವ ಜೊತೆಗೆ ಇವತ್ತ ಸನ್ಮಾನಿತರಾಗಿರ್ತಕ್ಕಂಥ ಸಿದ್ಧಲಿಂಗ ಸ್ವಾಮಿ ಮಲ್ಕೋಡ್ ಅವರು ಹಲವಾರು ನಾಟಕಗಳು ಬರೆದರು. ಇವತ್ತ ಹಳ್ಳಿಯಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಇವತ್ತು ನಾಟಕ ಉಳಿಬೇಕು ಆದ್ರೆ ಇಂಥ ಸಿದ್ಧಲಿಂಗ ಸ್ವಾಮಿ ಮಲ್ಕೋಡ್ ಅವರ ನಾಟಕ ಉಳಿದಿದೆ ಅಂತಕ್ಕಂಥದ್ದು ಹೇಳ್ತಾ ಇವತ್ತು ಅರ್ಚನಾ ತಿವಾರಿ ಮೇಡಮ್ ಅವರು, ಲಕ್ಷ್ಮಣ ದಸ್ತಿ ಅವರು, ಯಾಕಂದ್ರೆ ಅವ್ರ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಇವತ್ತ ಈ ಭಾಗದಲ್ಲಿ ಹಲವಾರು ಹೋರಾಟಗಳ ಮುಖಾಂತರ ಇವತ್ತು ಲಕ್ಷ್ಮಣ ದಸ್ತಿ ಅಂದ್ರೆ ಹೋರಾಟ, ಹೋರಾಟ ಅಂದ್ರೆ ಲಕ್ಷ್ಮಣ ದಸ್ತಿ.
ಶಾಲೆಯಲ್ಲಿ ಇದೇ ರೀತಿ ಕುಳಿತುಕೊಂಡಿದ್ದೆ 2 ದಶಕಗಳ ಮುಂದೆ. ಆ ಸಮಯದಲ್ಲಿ ನನಗೆ ಗೊತ್ತಿರಲಿಲ್ಲ ಒಂದಿನ ಈ ರೀತಿ ಆಗಿ ನಿಮ್ಮ ಹತ್ರ, ನಿಮ್ಮ ಎದುರುಗಡೆ ಬಂದು ನಿಂತು ಮಾತಾಡ್ತೀನಿ ಅಂತ. So it's a blessing. Life is a blessing. At the same time, life is a opportunity. Life is equally challenging. ಎಲ್ಲರ ಜೀವನ ಸರಳ ಇದೆಯಾ? ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟ ಇದೆ, ಪ್ರತಿಯೊಂದು ಕುಟುಂಬದಲ್ಲಿ ಕಷ್ಟ ಇದೆ. ಹಣಕಾಸಿನ ತೊಂದರೆ ಇದ್ರೆ, ಇಲ್ಲ ಅಂತಂದ್ರೆ ಆರೋಗ್ಯದ ತೊಂದರೆ ಇದೆ, ಆರೋಗ್ಯ ತೊಂದರೆ ಇದ್ರೆ ಹಣಕಾಸಿನ ತೊಂದರೆ ಇದೆ, ಒಳ್ಳೆಯ ಶಿಕ್ಷಣ ಸಂಸ್ಥೆಯ ಕೊರತೆ ಇದೆ. ಪ್ರತಿಯೊಬ್ಬರಿಗೆ ನಾನಾ ರೀತಿಯ ಅವರೊಂದು ಜೀವನದಲ್ಲಿ ಅದರದೇ ಆದ ಅಡೆತಡೆಗಳಿದೆ. ಇದೇ ರೀತಿ ನಾನು ಒಂದು ಹಳ್ಳಿಯಲ್ಲಿ, ನಿಮಗೆಲ್ಲ ಗೊತ್ತಾಗಿದೆ ಈಗೆಲ್ಲ ಯಾವ ಹಳ್ಳಿಯಲ್ಲಿ, ನಮ್ಮ ಊರು ಯಾವುದು? ಖಜೂರಿ. ನಾವೆಲ್ಲ ಕೇಳ್ತೀವಿ, ಸರ್ಕಾರ ಬಂತು, ಸುಮಾರು 7 ದಶಕಗಳಾದವು, ಏನಾಯ್ತು ಅಂತ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಏನು ಇಲ್ಲಿ ನಿಮ್ಮ ಎದುರುಗಡೆ ನಿಂತಿದ್ದೀನಿ, I am just one of the product of democracy. ಏನು ಒಂದು ಯಾಕೆ ಹೆಮ್ಮೆಯಿಂದ ಹೇಳ್ತೀನಿ, 1ರಿಂದ 5 ಓದಿದ್ದು ನಮ್ಮ ಊರಲ್ಲಿ ಸರ್ಕಾರಿ ಶಾಲೆಯಲ್ಲಿ. ಆಮೇಲೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಜವಾಹರ್ ನವೋದಯ ವಿದ್ಯಾಲಯ ಓದಿದೆ, 6 to 12th. So 6 to 12th ಆದ ನಂತರ ನಿಮಗೆಲ್ಲ ಗೊತ್ತಿದೆ, CET exam ಇತ್ತು ಅವಾಗ. ಸೊ CET exam ನಾಳೆ ಇತ್ತು, ಇವತ್ತಿನ ದಿನ ಗುಲ್ಬರ್ಗ ಬಂದೆ ನಾನು. ಬಂದು ಪ್ರಕಾಶ್ ಥಿಯೇಟರ್ಗೆ ಹೋಗಿ ಫಿಲ್ಮ್ ನೋಡಿದೆ. ನಾಳೆ ಎಕ್ಸಾಮ್ ಇತ್ತು. ಅದು ಫಿಲ್ಮ್ ಹೆಸರು ಹೃತಿಕ್ ರೋಷನ್ ಫಸ್ಟ್ ಫಿಲ್ಮ್ ಯಾವುದು? ಹಾ, ಕಹೋ ನಾ ಪ್ಯಾರ್ ಹೈ. ಕಹೋ ನಾ ಪ್ಯಾರ್ ಹೈ ಫಿಲ್ಮ್ ನೋಡಿ ನೆಕ್ಸ್ಟ್ ಡೇ CET exam ಬಂದೆ. 2 ದಿನ ಎಕ್ಸಾಮ್ ಇತ್ತು, ಎಕ್ಸಾಮ್ ಮುಗೀತು. ಅದು ಮುಗಿದ ನಂತರ ಮತ್ತೊಂದು ಕಡೆ ಹೋಗಿ ಹದ್ ಕರ್ ದಿಯಾ ಆಪ್ನೆ ಫಿಲ್ಮ್ ನೋಡಿದೆ. ಸೊ CET ಒಳ್ಳೆ ರ್ಯಾಂಕ್ ಬಂತು ನನಗೆ. ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಎರಡೂ ಗೌರ್ಮೆಂಟ್ ಸೀಟಲ್ಲಿ ಸಿಗ್ತಾ ಇತ್ತು. ಹೇಳಿದೆ ನಾನು, ಎಕ್ಸ್ಪೋಜರ್ ಬೇಕು. ಈಗಿನ ಒಂದು ಎಕ್ಸ್ಪೋಜರ್, ನಮ್ಮ ಟೈಮಲ್ಲಿರೋ ಎಕ್ಸ್ಪೋಜರ್ ತುಂಬಾ ಬದಲಾವಣೆ ಇದೆ. ಆ ಟೈಮ್ ಹೇಳಿದ್ರು, ನೀನು ಇಂಜಿನಿಯರಿಂಗ್ ಮೆಡಿಕಲ್ ಮಾಡಬೇಕಾದ್ರೆ 4ರಿಂದ 5 ಲಕ್ಷ ರೂಪಾಯಿ ಬೇಕಾಗುತ್ತೆ. ಸೊ ಅಷ್ಟೊಂದು ದುಡ್ಡು ಜೋಡಿಸುವಂತ ವ್ಯವಸ್ಥೆ ಇರಲಿಲ್ಲ, ಜಾಯಿಂಟ್ ಫ್ಯಾಮಿಲಿ. ಅವಾಗ ಏನ್ ಹೇಳಿದ್ರು, BSc agriculture ಮಾಡು, BSc agriculture ಅಲ್ಲಿ ಒಳ್ಳೆ ಮಾರ್ಕ್ಸ್ ಆದ್ರೆ ನೀನು ಬಸ್ ಡಿಪೋ ಮ್ಯಾನೇಜರ್ ಆಗ್ತೀಯ, ಇಲ್ಲಾಂದ್ರೆ ಬಸ್ ಕಂಡಕ್ಟರ್ ಆಗ್ತೀಯ ಅಂತ. ಸೊ ಆ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ನಾನು ರಾಯಚೂರಲ್ಲಿ BSc ಅಗ್ರಿಗೆ ಸೇರಿದೆ. ಅಲ್ಲಿನೂ ಕೂಡ ನನಗೆ ಜಿಂದಾಲ್ ಸ್ಕಾಲರ್ಶಿಪ್ ಸಿಗ್ತಾ ಇತ್ತು. Then BSc agri ರಾಯಚೂರಲ್ಲಿ I became the topper of university. ಐದು ಕಾಲೇಜ್.
I got seven gold medals. BSc Agri final year ಇದ್ದಾಗ, ಈ ಪ್ರತಿ ಸಲ ನಿಮ್ಗೆಲ್ಲ ಇನ್ನೂ ನೀವು ಪ್ಲಸ್ ಟು ಅಲ್ಲಿ ಇದ್ರೆ, PUC ಇದ್ರೆ ನಿಮ್ಗೆ ಗೊತ್ತಾಗಲ್ಲ. ಟೀಚರ್ಸ್ ಬಗ್ಗೆ ಹೇಳ್ತಾರೆ, ಜೀವನದಲ್ಲಿ ಏನಾಗ್ಬೇಕಂತ ಅಂತ. ಅವಾಗ ದಿಕ್ಕು ದಿಶೆ ಇಲ್ಲದೆ ಓದ್ತಾ ಇದ್ದೆ. But I used to be very sincere. ಏನು ಒಂದು ಡಿಸಿಪ್ಲಿನ್ ಲೈಫ್ ಇತ್ತು. ನವೋದಯ ಸ್ಕೂಲಲ್ಲಿ ಒಂದು ಡಿಸಿಪ್ಲಿನ್ ಜೀವನ ಕಲಿಸಿದ್ರು. ಆ ಒಂದು ಡಿಸಿಪ್ಲಿನ್ ಅಲ್ಲಿ ದಿವಸ ಏನ್ ಪಾಠ ಮಾಡ್ತಾರೆ ಬಂದು ಓದ್ತಾ ಇದ್ದೆ, ಆಟ ಆಡ್ತಿದ್ದೆ, ಹಾಸ್ಟೆಲ್ ಅಲ್ಲಿ ಗುಂಡ ಹೊಡಿತಾ ಇದ್ದೆ, ಕ್ರಿಕೆಟ್ ಆಡ್ತಾ ಇದ್ದೆ. So I used to live a rhythmic discipline life without any aim in life. So BSc Agri final ಇದ್ದಾಗ ಕ್ವಶನ್ ಬಂತು, ಮುಂದೆ ಏನು ಅಂತ. ಅವಾಗ MSc agriculture ಮಾಡಬೇಕು, ಮಾಡಿದ್ರೆ ಥ್ರೂ ಸ್ಕಾಲರ್ಶಿಪ್ ಮಾಡಬೇಕು ಅಂತ. So then I started preparing for ICAR exam. ಅದರಲ್ಲಿ All India 32nd rank ಬಂತು. Then I went to Coimbatore, Tamil Nadu Agriculture University, ತಮಿಳುನಾಡಲ್ಲಿ MSc Agriculture in Genetics and Plant Breeding ಅಲ್ಲಿ ಹೋದೆ. ಅಲ್ಲಿ 2 ವರ್ಷ ಪ್ರಥಮ ಬಾರಿಗೆ after some many decades outsider top, outsider ವಿದ್ಯಾರ್ಥಿ, ICAR ವಿದ್ಯಾರ್ಥಿನೋ ಅದು ಔಟ್ಸೈಡರ್ ವಿದ್ಯಾರ್ಥಿ, after 2-3 decades was the one to top. I received two gold medals in Tamil Nadu Agriculture University. So MSc Agriculture second year ಇದ್ದಾಗ ಮುಂದೆ ಏನು ಅಂತ ಕ್ವಶನ್ ಬಂತು. What next? ಆಯ್ತು, ಇಲ್ಲಿವರೆಗೆ ಬಂದೆ ಥ್ರೂ ಸ್ಕಾಲರ್ಶಿಪ್, what next? ಆ ಒಂದು ಸಂದರ್ಭದಲ್ಲಿ ಐಡಿಯಾ ಬಂತು, UPSC ಬಗ್ಗೆ ಪ್ರಿಪೇರ್ ಮಾಡಬೇಕು. If at all I want to achieve anything through my own potential, that is only through merit and scholar, merit and education. So merit basis ಮೇಲೆ ನಮಗೆ ನಮ್ಮ ಯೋಗ್ಯತೆಗೆ ತಕ್ಕಂತೆ, ನಮ್ಮ ಹಾರ್ಡ್ ವರ್ಕ್ ತಕ್ಕಂತೆ ಯಾವುದರಲ್ಲಿ ನಾನು ಮ್ಯಾಕ್ಸಿಮಮ್ ಪಡಿಬೋದು ಅಂತ UPSC, Union Public Service Commission. So ಅವಾಗ ಡಿಸೈಡ್ ಮಾಡಿದ್ದು ನಾನು MSc Agriculture second year. So ಆ ಸಂದರ್ಭದಲ್ಲಿ ನೆಕ್ಸ್ಟ್ ಅದು ಓದಬೇಕಾದ್ರೆ, then I felt that I need at least 1 to 2 years of hard work to clear UPSC. Then ಏನು ಮಾಡಿದೆ, ಅವಾಗ ಮನೆ ಕಡೆಯಿಂದ ಪ್ರೆಷರ್ ಇತ್ತು, ಕೆಲಸ ಸೇರಬೇಕು. I decided I will not take single rupee from home. So scholarship ಮುಖಾಂತರ PhD ಓದಬೇಕು, PhD ನಂತರ PhD ಜೊತೆ ಜೊತೆಗೆ UPSC ಓದಬೇಕು ಅಂತ. PhD ಮಾಡಲಿಕ್ಕೆ ಸ್ಕಾಲರ್ಶಿಪ್ ಎರಡು ಕೊಡ್ತಾ ಇದ್ರು, ಟೂ ಏಜೆನ್ಸೀಸ್. ಒಂದು CSIR, ಕೇಳಿದ್ರಾ? ಏನ್ ಫುಲ್ ಫಾರ್ಮ್ CSIR?
ತಿಳ್ಕೊಳ್ಳಿ. ಸೊ it is ಈಗಲೂ ಇದೆ. CSIR ಮುಖಾಂತರ we used to get very good scholarship for PhD, around ₹20,000 per month used to get scholarship. So ನಾನು ಡಿಸೈಡ್ ಮಾಡಿದಾಗ I kept 80% hope on CSIR. ಸ್ವಲ್ಪ ಈಸಿ ಇತ್ತು, number of scholarships were more, but when I decided, it was late, just hardly 1.5 months to prepare for CSIR exam. So ಅದರಲ್ಲಿ ಎರಡು ಸ್ಟೇಜ್ ಇರುತ್ತೆ, ಒಂದು ನೆಟ್ ಇರುತ್ತೆ, ನೆಕ್ಸ್ಟ್ ಒಂದು JRF ಇರುತ್ತೆ. I could only clear NET, JRF ಆಗಲಿಲ್ಲ. So that was one of the most saddest day in my life. So ಅವಾಗಲೂ ಫಿಲ್ಮ್ ನೋಡ್ಲಿಕ್ಕೆ ಹೋದೆ. ಸಂಡೇ ರಿಸಲ್ಟ್ ಬಂತು, ಒಂದು ಫಿಲ್ಮ್ ಥಿಯೇಟ್ರಲ್ಲಿ ಹೋದೆ. ಏನು ಫಿಲ್ಮ್ ಓಡ್ತಾ ಇದೆ ಗೊತ್ತಿಲ್ಲ. ಸೊ ಆ ಫಿಲ್ಮ್ ಮುಗೀತು. ನೆಕ್ಸ್ಟ್ ಸೈಕಲ್ ಮೇಲೆ ಇನ್ನೊಂದು ಥಿಯೇಟರ್ ಹೋದೆ, ಇನ್ನೊಂದು ಫಿಲ್ಮ್ ನೋಡ್ತಾ ಇದ್ದೆ. ಥರ್ಡ್ ಫಿಲ್ಮ್ ನೋಡ್ಬೇಕಾದ್ರೆ ಎಲ್ಲೋ ಅನಿಸ್ತು. I was crying inside. This is the end for my UPSC ಕನಸು ಅಥವಾ PhD ಓದೋದು ಮುಗೀತು. Somewhere I am seeing obstruction ಅನಿಸ್ತು. But always I said, we say that ಕೋರ್ಸ್ಗಳೆಲ್ಲ ಓದಿ, ಬೇರೆಯವ್ರಿಗೆ ನೋಡಿ ಮೋಟಿವೇಶನ್ ತಗೊಳ್ಳಿ ಅಂತ. The biggest motivation come from self. If you don't trust yourself, nobody can trust.